Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ದಿನದ ವ್ಲಾಗು. ಬೆಳಗ್ಗೆ ಬೇಗನೆ ಎದ್ದು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕೂವರೆ. ನಾನು ಒಂದು ತ್ರೀ ಓ ಕ್ಲಾಕೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಪೂಜೆನ ಮಾಡ್ಕೊಳ್ಳೋಣ. ಬೇಗ ಬೇಗ ಅಂದರೆ ಬೆಳಗ್ಗೆ ಟೈಮೇ ಮಾಡ್ಕೊಬಿಟ್ರೆ ಏನೋ ಒಂಥರ ಬೇಗ ಕೆಲಸ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಟೈಮೇ ಮಾಡ್ಕೋತಾ ಇದ್ದೀನಿ. ಇನ್ನು ನಾನಿವತ್ತು ಊರಿಗೆ ಬೇರೆ ಹೋಗಬೇಕು. ಇನ್ನು ನಮ್ಮ ಚಿಕ್ಕಪ್ಪರದ್ದು ಗೃಹ ಪ್ರವೇಶ ಇರೋದ್ರಿಂದ ಬೆಳಗ್ಗೆ ಪೂಜೆನ ಮುಗಿಸ್ಕೊಂಡು ಹೋಗೋದಕ್ಕೂ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ಕೋತಾ ಇದ್ದೀನಿ. ನಾನು ಅಂದರೆ ಲಕ್ಷ್ಮಿ ಏನು ಕೂರಿಸಿ ಪೂಜೆ ಮಾಡೋದಿಲ್ಲ, ಅಂದರೆ ಕಳ್ಸೋಕ್ಕೆ ಪೂಜೆ ಮಾಡ್ಕೋತೀನಿ. ಅಂದರೆ ಅಂದರೆ ಕಂಟಿನ್ಯೂಸ್ ಆಗಿ ಮಾಡಬೇಕಲ್ವ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡಿದ್ರೆ. ಒಂದೊಂದು ಸಲ ಇಲ್ಲಿರ್ತೀನಿ, ಒಂದೊಂದು ಸಲ ಊರಲ್ಲಿರ್ತೀನಿ, ಅಂದರೆ ಅದನ್ನೇ ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಅಂದರೆ ಲಕ್ಷ್ಮಿಯನ್ನು ಕೂರಿಸೋದಿಲ್ಲ, ಹಾಗೆ ಕಳ್ಸೋಕ್ಕೆ ಪೂಜೆನ ಮಾಡ್ಕೋತೀವಿ. ಇನ್ನು ಹಬ್ಬಗಳ time ಬಂದಾಗ ನಾವು ಯಾವ ರೀತಿ ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂತ ಅಂದರೆ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ಶೇರ್ ಮಾಡ್ಕೋತೀನಿ ನಿಮಗೆ. ಅಂದರೆ ನಾವು ಹಬ್ಬಗಳ time ಬಂದಾಗ ನಾವು ಆದಷ್ಟು ಪೂಜೆಗೆ ಜಾಸ್ತಿ ಒತ್ತನ್ನು ಕೊಡೋದ್ರಿಂದ, ಅಂದರೆ ಇಂಪಾರ್ಟೆನ್ಸ್ ಪೂಜೆಗೆ ಜಾಸ್ತಿ ಕೊಡ್ತೀವಿ ಅಲ್ವಾ, ನಾವು ಆದಷ್ಟು ಪೂಜೆನ ಬೆಳಗ್ಗೆ ಟೈಮೇ ಮಾಡ್ಕೊಬಿಟ್ರೆ ತುಂಬಾ ಟೈಮ್ ಮ್ಯಾನೇಜ್ ಆಗುತ್ತೆ ನಮಗೆ. ಅಂದರೆ ಬೆಳಗ್ಗೆ ಟೈಮೇ ಪೂಜೆ ಕೆಲಸ ಎಲ್ಲ ಮುಗ್ದಿರುತ್ತೆ. ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ತಿಂಡಿ ಈ ಥರ ಎಲ್ಲ ಅಡುಗೆ ಕೆಲಸ ಮಾಡ್ಕೋತಿರ್ತೀವಿ. ಬೇಗ ಬೇಗ ಎಲ್ಲ ಅಂದರೆ ಫಾಸ್ಟಲ್ಲಿ ಆಗಿಬಿಡುತ್ತೆ. ಅದನ್ನು ಬಿಟ್ಟು ನಾವು ಅಂದರೆ ಸಂಜೆ ಮಾಡ್ಕೊಳ್ಳೋಣ, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ, ನಾವು ಸಂಜೆ ಮಾಡ್ಕೊಳ್ಳೋಣ ಸಂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಕೆಲಸ ಬೇಗ ಬೇಗ ಆಗೋದಿಲ್ಲ. ಇನ್ನೂ ಸಂಜೆ ಇದೆ ಮಾಡ್ಕೋಬೋದಲ್ವ, ಇನ್ನೂ ಟೈಮ್ ಇದೆ ತುಂಬ ಅಂತ ಅಂದ್ಕೊಂಡು ನಿಧಾನ ಆಗಿಬಿಡುತ್ತೆ. ಮಾಡುವಷ್ಟರಲ್ಲಿ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ಮತ್ತು ಮಾಡಿದ್ನೇ ಜಾಸ್ತಿ ಮಾಡ್ಕೊಂಡು ಮಾಡಿಕೊಂಡು ಅಂದರೆ ಲೇಟು ಕೂಡ ಆಗಿಬಿಡುತ್ತೆ, ಟೈಮು ಕೂಡ ಮ್ಯಾನೇಜ್ ಆಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಾವು ಪೂಜೆಗಳನ್ನ ಬೆಳಗ್ಗೆ ಟೈಮೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮತ್ತು ಮನೆಗೂ ಕೂಡ ತುಂಬ ಒಳ್ಳೆಯದಲ್ವ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಬೆಳ ಬೆಳಗ್ಗೆನೇ ಅಂದರೆ ಪೂಜೆ ಎಲ್ಲ ಮಾಡಿಕೊಂಡ್ರೆ ತುಂಬಾ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗೋದ್ರಿಂದ ಆದಷ್ಟು ಪೂಜೆನ ಬೆಳಗ್ಗೆ ಟೈಮೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದರಿಂದ ಕೂಡ ತುಂಬಾ ಟೈಮ್ ಮ್ಯಾನೇಜ್ ಆಗುತ್ತೆ. ಅಂದರೆ ಅಷ್ಟು ನಮಗೆ ಪೂಜೆಗೆ ಜಾಸ್ತಿ ಕೆಲಸ ಆಗೋದ್ರಿಂದ ಪೂಜೆ ಕೆಲಸನೇ ಬೇಗ ಮುಗಿಸ್ಕೊಬಿಟ್ರೆ ಬೇರೆ ಕೆಲಸ ಮಾಡೋದಕ್ಕೆ ಟೈಮ್ ಅಷ್ಟು ಹಿಡಿಯೋದಿಲ್ಲ. ಇದೇ ರೀತಿ ನಾನು ಕೂಡ ಮಾಡ್ಕೋತೀನಿ. ಇನ್ನು ಪೂಜೆ ಕೆಲಸ ಇದೆಲ್ಲ ಮಾಡ್ಕೋಬೇಕಂದ್ರೆ ಆದಷ್ಟು ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಏನೋ ನೆಮ್ಮದಿಯಾಗಿ ಸಮಾಧಾನದಿಂದ ಅಂದರೆ ಖುಷಿ ಅನಿಸುತ್ತೆ, ನಿಧಾನವಾಗಿ ಪೂಜೆನ ಮಾಡ್ಕೋಬೋದಲ್ವಾ. ಆದಷ್ಟು ಮಕ್ಕಳು ಚಿಕ್ಕೋರಿದ್ದಾರೆ ಅಂದರೆ ಎಲ್ಲನೂ ಮ್ಯಾನೇಜ್ ಒಬ್ಬರೇ ಮಾಡಬೇಕು, ಯಾರೂ ಹೆಲ್ಪ್ ಇಲ್ಲ ಅಂದಾಗ ನಾವು ನೈಟ್ ಹೊತ್ತೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಂದರೆ ಮಕ್ಕಳೆಲ್ಲ ಮಲಗಿರ್ತಾರೆ, ಅಷ್ಟು ನಮಗೆ ಅಂದರೆ ಮಕ್ಕಳು ಬಂದಾದಮೇಲೆ ಮಾಡೋಕ್ಕೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿರುತ್ತೆ ಮಧ್ಯೆ ಮಧ್ಯೆ, ಅಂದರೆ ನಿಧಾನ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತ ಅಂದರೆ ಮಕ್ಕಳು ಎದ್ದಾದಮೇಲೆ ಅಷ್ಟು ನಂಗೆ ಮಾಡೋದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಮಕ್ಕಳು ಮಲಗಿರುವಾಗಲೇ ಬೇಗ ಬೇಗ ಪೂಜೆ ಕೆಲಸ ಎಲ್ಲ ಮಾಡ್ಕೊಬಿಡ್ತೀನಿ. ಈ ರೀತಿ ಮಾಡ್ಕೊಂಡ್ರೆ ಏನು ಅಂದರೆ ಬೇಗ ಬೇಗ ಕೆಲಸ ಆಗ್ತಿರುತ್ತೆ. ಮತ್ತು ಯಾವುದು ಡಿಸ್ಟರ್ಬೆನ್ಸ್ ಮಧ್ಯೆ ಮಧ್ಯೆ ಹೋಗೋದು ಆ ಆ ರೀತಿ ಏನೂ ಇರೋದಿಲ್ಲ. ಚಿಕ್ಕ ಮಕ್ಕಳಿದ್ದಾರೆ, ಯಾರು ನೋಡ್ಕೊಳ್ಳೋರು ಎಲ್ಪ್ ಇಲ್ಲ ಅಂತ ನಾವೇ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಂದ್ರೆ ನೈಟ್ ಹೊತ್ತೇ ಮಾಡ್ಕೊಬಿಡಿ. ಅಂದರೆ ಒಂದಿನ ಒಂದು ಸ್ವಲ್ಪ ರಿಸ್ಕ್ ತೊಗೊಂಡ್ರೆ ಏನೂ ಅಷ್ಟು ಇದು ಪ್ರಾಬ್ಲಮ್ ಏನು ಆಗಲ್ಲ ಅಲ್ವಾ. ಇವಾಗ ಹಬ್ಬಗಳ ಟೈಮಲ್ಲಿ ನಾವು ಒಂದಿನ ನಿದ್ದೆಗೆಟ್ಕೊಂಡು ಕೆಲಸ ಎಲ್ಲ ಮಾಡ್ಕೊಬಿಟ್ರೆ ಬೇಗ ಕೆಲಸ ಆಗುತ್ತೆ. ಮತ್ತು ಆದಷ್ಟು ನಾವು ಪೂಜೆನೂ ಕೂಡ ನಿಧಾನವಾಗಿ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡ್ರೆ ತುಂಬಾ ಟೈಮ್ ಮ್ಯಾನೇಜ್ ಆಗುತ್ತೆ.
ನೆಕ್ಸ್ಟು ಹಬ್ಬಗಳ time ಬಂದಾಗಲೇ ಎಲ್ಲ ಕೆಲಸನೂ ಮಾಡಿರ್ತೀವಿ, ಏನಾದರೂ ಒಂದು ಮಿಸ್ ಆಗಿರುತ್ತೆ ಅಂದರೆ ಅಂತ ಅಷ್ಟು ಗಡಿಬಿಡಿ ಇರುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಆದಷ್ಟು ನೈಟ್ ಹೊತ್ತೇ ಪೂಜೆಗೆ ಏನೇನು ಬೇಕು, ಪೂಜೆ ಸಾಮಾನು ಎಲ್ಲ ಇದೆಯಾ ಅಂತ ಒಂದಿನ ಮುಂಚೆನೇ ಕರೆಕ್ಟಾಗಿ ನೋಡಿಕೊಂಡು ಯಾವುದಿಲ್ಲ ಅಂತ ಆಮೇಲೆ ಪ್ಲ್ಯಾನಿಂಗ್ನ ಮಾಡ್ಕೊಳ್ಳೋದಾಗಿರ್ಬೋದು. ಮತ್ತು ಏನೇನಿಲ್ಲ ಅದೆಲ್ಲ ಆವಾಗಲೇ ತಂದ್ಕೊ ತಂದ್ಕೊಬಿಡೋದು. ಮತ್ತು ಆಮೇಲಿನ ತರೋಣ, ಅಂಗಡಿ ಹತ್ರ ಇದೆ ಇಲ್ಲೇ ತಂದುಬಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಹೋದರೆ ಅದು ಆಮೇಲೆ ಅಷ್ಟು ನಾವು ಅಂದ್ಕೊಂಡಂಗೆ ಪ್ಲ್ಯಾನ್ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ನಮಗೂ ಖುಷಿ ಅನ್ಸೋದಿಲ್ಲ. ಏನೇನಿದೆ ಏನೇನಿಲ್ಲ ಅಂತ ಮೊದಲೇ ನೋಡಿಕೊಂಡು, ಮೇಯ್ನ್ಲಿ ನಾವು ಪೂಜೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದ್ರಾಗಿಂದ ಪೂಜೆಗೆ ಏನೇನು ಬೇಕು ಎಲ್ಲ ಇದೆಯಾ ಅಂತ ನೋಡಿಕೊಂಡು ನೈಟೇನೆ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು, ಇದು ಕೂಡ ತುಂಬಾ ಇಂಪಾರ್ಟೆಂಟು. ಎಲ್ಲನೂ ಮಾಡಿರ್ತೀವಿ, ಎಲ್ಲನೂ ಚೆನ್ನಾಗೇ ಮಾಡಿರ್ತೀವಿ, ಒಂದು ಏನಾದರೂ ಮಿಸ್ ಮಾಡಿರ್ತೀವಿ, ಮರ್ತೋಗ್ತಿದೆ ಅಂದಾಗ ಯಾವಾಗ ನೆನಪು ಬರುತ್ತೆ ಆವಾಗಲೇ ಒಂದು ಬುಕ್ಕೆ ಬರೆದಿಟ್ಕೊಬಿಟ್ರೆ ಅದನ್ನು ನೋಡಿದಾಗ ನಮಗೆ ನೆನಪಿರುತ್ತೆ, ಓ ಇದನ್ನು ಬರ್ಕೊ ಬರೆದಿಟ್ಕೊಂಡಿದ್ದೀವಿ ಅಂತ. ಅದನ್ನು ಅಷ್ಟು ಮರ್ತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದನ್ನು ಕೂಡ ನಾವು ನೀಟಾಗಿ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಯಾವುದನ್ನು ಮರ್ತ್ಕೊಳ್ದೆ ಚೆನ್ನಾಗಿ ನಾವು ಪೂಜೆನ ಮಾಡ್ಕೋಬೋದು. ಮತ್ತು ಟೈಮ್ ಕೂಡ ಬೇಗ ಬೇಗ ಆಗಿಬಿಡುತ್ತೆ, ಅದು ಇದು ಅಂತ ಒಂದು ಸ್ವಲ್ಪ ಮರ್ತ್ಕೊಳ್ಳೋ ಟೈಮ್ ಅನ್ಸೋದಿಲ್ಲ ನಮಗೆ, ಕನ್ಫ್ಯೂಷನ್ ಇರೋದಿಲ್ಲ, ಕ್ಲಾರಿಟಿ ಇರುತ್ತೆ. ಎಲ್ಲನೂ ಬರ್ಕೊಂಡ್ಬಿಟ್ರೆ ಕ್ಲಾರಿಟಿ ಇರುತ್ತೆ, ಇದು ಮಾಡ್ಕೋಬೇಕು ಇದು ಮಾಡ್ಕೋಬೇಕು. ಫಸ್ಟು ಪೂಜೆಗೆ ಪ್ರಿಫರೆನ್ಸ್ ಕೊಟ್ಟರೆ ತುಂಬಾ ಒಳ್ಳೆಯದು. ಇನ್ನು ನಾವೆಲ್ಲರೂ ಊರಿಗೆ ಹೋಗ್ತಾ ಇರೋದ್ರಿಂದ ಏನು ಸ್ಪೆಷಲ್ಲು ಅಂತ ಏನು ಮಾಡ್ಕೋತಾ ಇಲ್ಲ ನಾನು. ಅಂದರೆ puliogalre ಮಾಡ್ಕೋತೀನಿ, ಇನ್ನು ಬೇಗನೆ ಹೊರಡ್ತೀವಲ್ವ, ಮಕ್ಳಿಗೂ ತಿನ್ಸೋದಾಗಿ ತಿನ್ಸೋದಕ್ಕಾಗಲ್ಲ, ಇನ್ನು ಹಂಗೆ ಹಂಗೆ ಕರ್ಕೊಂಡು ಹೋಗಬೇಕು. ಮತ್ತು ಅಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ತಿನ್ಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬಾಕ್ಸ್ಗೆ ಹಾಕೊಂಡು ಹೋಗೋಣ ಅಂದ್ಬಿಟ್ಟು puliogalre ಮಾಡ್ಕೋತಾ ಇದ್ದೀನಿ. ಇನ್ನು ಲಕ್ಷ್ಮೀ ದೇವಿಗೆ puliogalre ಅಂದರೆ ತುಂಬಾ ಇಷ್ಟ, ಅದನ್ನು ಕೂಡ ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು puliogalre ಮಾಡ್ಕೋತಾ ಇದ್ದೀನಿ. ಇನ್ನು ಪೂಜೆ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ಬಾದಾಮಿ, ಹುರಿಗಡಲೆ ಮತ್ತು ಹಾಲು, ಅದ್ರ ಜೊತೆ ಸಕ್ಕರೆ ಇದೆಲ್ಲನೂ ನೈವೇದ್ಯಕ್ಕಿಟ್ಟು ಪೂಜೆನ ಮುಗಿಸ್ಕೊಬಿಟ್ಟೆ. ಅದೇ ಇನ್ನು ನೆಕ್ಸ್ಟು ಇದೆಲ್ಲ ಆದಮೇಲೆ puliogalre puliogalreನೂ ಇಟ್ಬಿಟ್ಟು ಇನ್ನೊಂದ್ಸಲ ಪೂಜೆನ ಮಾಡ್ಕೋತೀನಿ. ನೆಕ್ಸ್ಟ್ ಇಂಪಾರ್ಟೆಂಟ್ time manage ಆಗೋದು ಅಂದರೆ ನಮಗೆ ನೈಟ್ ಹೊತ್ತೇ ನಾವು ಬಾಗಿಲು ಕಸ ಎಲ್ಲ ಗುಡಿಸ್ಕೊಂಡು, ನೈಟ್ ಹೊತ್ತೇ ಎಲ್ಲನೂ ಒರೆಸ್ಕೊಂಡು, ಮತ್ತು ಹೂವಿನ ಹೂವು ಕಟ್ಕೊಳ್ಳೋದಾಗಿರ್ಬೋದು, ಮತ್ತು ಎಲೆ ಎಲ್ಲ ಜೋಡಿಸ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ತಟ್ಟೆಗೆ ಎತ್ತಿಟ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು. ಅಂದರೆ ಫಸ್ಟೇ ಇಟ್ಕೊಬಿಟ್ರೆ ಅಷ್ಟು ನಮಗೆ ಅಂದರೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಏನು ನಮಗೆ ಕನ್ಫ್ಯೂಷನ್ ಆಗ್ತಿರಲ್ಲ, ಚೆನ್ನಾಗಿ ನಿಭಾಯಿಸ್ಕೋಬೋದು. ಬಾಗಿಲು ಕಸ ಆಗಿರ್ಬೋದು ಎಲ್ಲನೂ ಒರೆಸ್ಕೊಂಡು ನೈಟೇನೆ ರಂಗೋಲಿ ಎಲ್ಲ ಹಾಕ್ಕೊಳ್ಳೋದು, ಇದೆಲ್ಲ ಚಿಕ್ಕ ಚಿಕ್ಕ ಕೆಲಸ ಅನಿಸುತ್ತೆ, ಆದರೆ ಇದರಿಂದನೇ ತುಂಬ ಟೈಮ್ ಇಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಮಕ್ಕಳಿದ್ದಾರಲ್ವ, ಎಲ್ಲನೂ ನಂಗೆ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ. ಅಂದರೆ ಅವ್ರು ಎದ್ಮೇಲೆ ಅಷ್ಟು ನನಗೆ ಏನಾರೇ ಮಾಡಬೇಕು ಅಂದರೆ ತುಂಬಾ ಅದು ಮಾಡಬೇಕು ಇದು ಮಾಡಬೇಕು ಅಂತ ಮಧ್ಯ ಮಧ್ಯದಲ್ಲಿ ಬರ್ತಾ ಇರ್ತಾರೆ. ಆದಷ್ಟು ರಾತ್ರಿ ಟೈಮೇ ಮಾಡ್ಕೊಳ್ಳೋದು. ಇಂಥ ಚಿಕ್ಕ ಚಿಕ್ಕ ಕೆಲಸಗಳು, ಹೂ ಕಟ್ಕೊಳ್ಳೋದಾಗಿರ್ಬೋದು, ಇನ್ನು ಕಳ್ಸೋಕ್ಕೆ ಏನೇನು ಬೇಕು ಎಲ್ಲ ಸೈಡ್ ಎತ್ತಿಟ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇವೆಲ್ಲ ತುಂಬ ಚಿಕ್ಕ ಚಿಕ್ಕ ಕೆಲಸ ಆದರೂ ಒಂದು ಮಧ್ಯ ಮಧ್ಯೆ ಮರ್ತೋಗ್ತಾನೆ ಇರುತ್ತೆ. ಈ ರೀತಿ ಮಾಡ್ಕೊ ಮಾಡಿಕೊಂಡ್ರೆ ಟೈಮ್ ಕೂಡ ಮ್ಯಾನೇಜ್ ಆಗುತ್ತೆ, ಯಾವುದನ್ನು ಮರೀದಂಗೆ ಚೆನ್ನಾಗಿ ಕೆಲಸ ಮಾಡ್ಕೋಬೋದು. ಆಮೇಲೆ ಏನು ಅಂತ ಅಂದರೆ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ನೋಡಿ ಅಬ್ಸರ್ವ್ ಮಾಡಿ, ಬೇರೆ ದಿನಗಳೆಲ್ಲ ಅವರು ನಿಧಾನವಾಗಿ ಚೆನ್ನಾಗಿ ಮಲ್ಕೋತಿರ್ತಾರೆ. ಆದಷ್ಟು ಏನಾದರೂ ಈ ಕೆಲಸದ ಟೈಮಲ್ಲಿ, ಹಬ್ಬಗಳ ಟೈಮಲ್ಲಿ ನಾವೇನಾದರೂ ನೈಟ್ ಹೊತ್ತು ಬೆಳೆ ಎದ್ದು ಕೆಲಸ ಮಾಡ್ಕೋಬೇಕು ಅಂದಾಗ ಮಧ್ಯ ಮಧ್ಯೆ ಎದ್ದೊಳೋದಾಗಿರ್ಬೋದು, ಈ ರೀತಿ ಎಲ್ಲ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಿರುತ್ತೆ. ನನಗೂ ಕೂಡ ಸೇಮ್ ಇದೇ ಪ್ರಾಬ್ಲಮ್ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಎದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಮಲಗಿಸೋದು, ತಿರ್ಗಾ ಬಂದು ಕೆಲಸ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೋತಾ ಇರ್ತೀನಿ. ಅಂದರೆ ಬೆಳಗ್ಗೆ ಟೈಮ್ ಬೇಗ ಆಗಬೇಕಲ್ವಾ, ಪು ನಮಗೂ ಟೈಮ್ ಸಿಗಬೇಕಲ್ವ ಅಂದ್ಬಿಟ್ಟು ಈ ರೀತಿ ಮಾಡ್ಕೋತೀನಿ. ಇನ್ನು puliogalre ಕೂಡ ಆಗಿತ್ತು, ಎಲ್ಲನೂ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಬಿಡೋಣ. ಅಂದರೆ ಹೋಗೋ ಟೈಮಲ್ಲಿ ಗೊತ್ತಾಗೋದಿಲ್ಲ, ಮರ್ತಿ ಮರ್ತ್ಕೊಬಿಡ್ತೀನಿ ಅಂದ್ಬಿಟ್ಟು ಫಸ್ಟೇ ವಾಟರ್ ಬಾಟ್ಲು, ಬಾಕ್ಸು ಎಲ್ಲನೇ ಎತ್ತಿಟ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಹೋಗೋದ್ರಿಂದ ಅವ್ರಿಗೂ ಕೂಡ ತಿನ್ಸೋದಕ್ಕಾಗೋದಿಲ್ಲ, ಅಂದರೆ ಬೆಳ ಬೆಳಗ್ಗೆನೇ ತಿನ್ನೋದಕ್ಕೂ ಆಗೋದಿಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ತಿನ್ಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಎತ್ತಿ ಇಟ್ಕೋತಾ ಇದ್ದೀನಿ. ಈ ರೀತಿ ನಾವು ಹೆಣ್ಮಕ್ಳು ಮಾಡಿಕೊಂಡ್ರೆ ತುಂಬಾ ಟೈಮ್ನ ಮ್ಯಾನೇಜ್ ಮಾಡ್ಬೋದು, ಮತ್ತು ಬೇಗ ಬೇಗನೂ ಕೂಡ ಕೆಲಸ ಆಗುತ್ತೆ. ಅದರಲ್ಲೂ ಯಾರೂ ಎಲ್ಪ್ ಇಲ್ಲ, ನಾವೇ ಎಲ್ಲನೂ ಮಾಡ್ಕೋಬೇಕು ಅಂದಾಗ ಆದಷ್ಟು ಒಂದಿನ ರಿಸ್ಕ್ನ ತಗೊಂಡು ಮಾಡಿಕೊಂಡ್ರೆ ಏನು ಅಂದರೆ ಅಷ್ಟು ಪ್ರಾಬ್ಲಮ್ ಆಗಲ್ಲ ಅಲ್ವಾ, ಬೇಗನೆ ಕೆಲಸ ಆಗುತ್ತೆ, ಮಾಡ್ಕೋಬೋದು. ಈ ರೀತಿ ಮಾಡ್ಕೋತೀನಿ ನಾನು ಕೂಡ.